ಅಯ್ಯೋ ನೋಡು ಸಾವಿತ್ರಕ್ಕ, ನನ್ನ ಮಗ ಎತ್ಕೊಂಡು ಸಾಕಿತಿಲ್ವಾ ಸಲ್ವಿತಿಲ್ವಾ, ನನ್ನ ಮಗನ ಹಿಡ್ಕೊಟ್ಬಿಟ್ನಲ್ಲಕ್ಕ. ನೀನು ಬಾಲಿ ಇಟ್ಟಾಕ ತೋಗತ್ತಾಗೆ ತೊಡಗಾಲ್ ಬಾಲಿ ಮುಣಕ ಇದಕ್ಕೆ ಗಡಿಯೇ ಸುಮ್ ಕುತ್ಕೊಂಡು ಅದಕ್ಕೆ. ಓ ಸರಿ ಆಯ್ತು ಕದ್ ಬಿಡತ್ತಾಗೆ. ಈಗ ಇದ್ದಾನ ಅವನು, ಮಾದೇವ ಇದ್ದಾನೋ, ರಶ್ಮಿ ಇದ್ದಾಳೋ, ಯಾರಿದ್ದಾರೆ ಇಲ್ಲಿ? ಯಾಕೆ ಸುಮ್ಮನೆ ಕಿವಿ ನೋವು ಬರ್ಸಿಯ ನೀನು? ಸುಮ್ ಕುತ್ಕೋ, ಸುಮ್ ಕುತ್ಕೋ. ನಿನ್ನ ಮಗ ಏನು ಗರಂದರಿ ಕೆಲಸ ಮಾಡಿದಾನ? ಯಾಕೆ ಮಾತಾಡ್ಬೇಕಾಗಿತ್ತಕ್ಕ? ಯಾವಳು ಕುಟ್ಟಾರೇನು, ಕಂಬ್ಳಿ ಕುಟ್ಟಿ ಯಾರಿ ಇಲ್ಲ ಇನ್ನೊಬ್ಳು ಕುಟ್ಟಿ ಆಗ್ಲಿ, ಯಾಕೆ ಮಾತಾಡ್ಬೇಕಾಗಿತ್ತು? ಫೋನ್ ಬತ್ತಾ? ನನಗೂ ಮಾಡಿದ್ರಪ್ಪ ಯಾರ್ಯಾರು, ಅವ್ರು ಊರವರು ಈ ಊರವ್ರು ಅನ್ಕೊಂಡು ನಾನು ಮಾತಾಡ್ಬಿಟ್ರೆ ಸರಿ ಅದದ. ನಮ್ಮ ಆ ಊರವರೆಲ್ಲ ಕಣಪ್ಪ ಇದು ಮುಡುಗ್ರಪ್ಪ, ನಂಗೆ ನಂಬರ್ ಅಂದ್ಬಿಟ್ಟು ಮುಡ್ಬಿಟ್ಟೆ. ಹಂಗೆ ಮುಡ್ಬೇಕಾಗಿತ್ತು ಇವನು, ಅದು ಬಿಟ್ಬಿಟ್ಟು ಮಾತಾಡಿ ಅಂತ ಹೇಳಿತ್ತ. ಯಾಕೆ ಮಾತಾಡ್ಬೇಕಾಗಿತ್ತಕ್ಕ ಇವನು? ಗೊತ್ತಾಯ್ತು ಇವನ್ಗೆ. ಸರಿ ಕಣಕ್ಕ, ನೀನುವೆ ಒಳ್ಳೆ ನಿನ್ನ ಮಗ ಏನು ಗರಂದಾರಿ ಕೆಲಸ ಮಾಡೋಣ ಅಂತ ಹಿಂಗೆ ಆಟ ಕೂತಿದ್ಯಲ್ಲ ನಿಂಗಕ್ಕ ನೀನು? ಸುಮ್ ಕೂತ್ಕೋ. ಅಯ್ಯೋ ನನ್ನ ಮಗನಿಗೆ ಒಂದು ಗೊತ್ತಾದ್ರೂ ಒಂದು ಗೊತ್ತಾಗಿಕ್ಕಿಲ್ಲ ಕಣಕ್ಕ. ಅಯ್ಯೋ ನನ್ನ ಮಗ ಹತ್ಕ ಹೋದಕ್ಕ ಸಾವಿತ್ರಕ್ಕ, ನನ್ನ ಮಗ ಹತ್ಕೊಂಡು ಹೋದ. ನನ್ನ ಬಂದು ಬಿರ್ನೆ ಬಿಟ್ಕೊಳ್ಳಿಲ್ಲ ಅಂದರೆ ನಾನು ಬದುಕಕ್ಕಿಲ್ಲ ಅಂದ್ಬಿಟ್ಟು ಹೇಳ್ದಕ್ಕನ್ ಸಾವಿತ್ರಕ್ಕೋ. ಅಯ್ಯಯ್ಯೋ ನಿನ್ನ ಬಾಯಿ ಇಟ್ಟಾಕ, ನಿನ್ನ ಬಾಯಿ ಮುನ್ನಾಕ ಸುಮ್ ಕೂತ್ಕೊಳ್ಳೋ ತೊಡಗಾಲಿ. ಏನ್ ಕೇಳಿ ಬಂದಿರೋ ಸಾವಿತ್ರಕ್ಕ ಇದ್ಕೆ? ನಾನು ಮಾತ್ರ ಹೊಡೆದ್ರೆ ಕ್ಯಾಪರ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಬಾಯಿ ಮುಚ್ಕೊ ಕೂತ್ಕೊಂಡ್ರೆ ಸರಿ ನೀನು. ಅಯ್ಯೋ ಅಕ್ಕ, ನನಗೆ ಬೈತಿಯಲ್ಲ ನೀನು. ನೋಡ್ನೆ ನೋಡು, ಅವಳು ನೋಡಿದ್ರೆ ತೊಡಗಾಲಿ ಕಟ್ಕೊಂಡಿರೋ ಲೋಪರ್ ಗುಡ್ಸಟ್ಟಿ, ಅವಳು ನೋಡ್ರೆ ಅಪ್ಪನ ಮನೆಗೆ ಹೋಗಿ ಕೂತವಳೆ. ಹೋಟೆಲ್ ಹುಡ್ತ ಮಕ್ಕಳು ಇವು ಇವು ಹಿಂಗೆ ಬುದ್ಧಿ ಕಲ್ತವೆ ನನ್ನ ಮಗನಿಗೆ. ನನ್ನ ಮಗನಿಗೆ ಒಬ್ರು ಸರಿಲ್ಲ ಕನಕ, ಕಟ್ಕೊಂಡಿರೋಳು ಸರಿಯಾಗಿ ನನ್ನ ಮಗ ಯಾಕಕ್ಕ ಇನ್ನೊಬ್ರು ಇನ್ನೊಂದು ಹೆಣ್ಣು ಸವಾಸ ಮಾಡಕ್ ಹೋಯ್ತಿದ? ಒಂದ್ ದಿವಸ ಅಚ್ಕಟ್ಟಾಗಿ ನಗ್ನಾಗಿತ್ತ ನನ್ನ ಮಗನ್ ಮಾತಾಡ್ಸಿಲ್ಲ. ಇಲ್ಲ ಮಾತಾಡ್ತಾರೆ ಮೂರು ಹುಟ್ಟವೆ. ಕುತ್ಕಡೆ ಬಾಯಿ ಮುಚ್ಕೊಂಡು ಸುಮ್ಮನೆ, ಜಾಸ್ತಿ ಮಾತಾಡ್ಬೇಡ ನೀನು. ಓಹೋ ಏನ್ ಮಗ ಏನು ಭಾಳ ಒಳ್ಳೆ ಕೆಲಸ ಮಾಡೋನಲ್ಲ, ಅದಕ್ಕೆ ಮಾತಾಡ್ತಾಳೆ. ಸುಮ್ಮನೆ ಕುತ್ಕೊ ಬಾಯಿ ಮುಚ್ಕೊಂಡು. ಓ ಏನ್ ನೀನೇ ಸರಿಯಲ್ಲ, ಏನ್ ನಾವೇ ಸರಿಯಾ? ಕಿವಿಯೆಲ್ಲ ನೋಯ್ತಾ ಕೂತ ನಾನು ನೋಡು, ನಾನು ಹೋಯ್ತೀನಿ. ಮಾದೇವ ಕರ್ದ ಹೋಗ್ಬೇಕಲ್ಲ, ನಾನು ತೆಗೆ ಬಿಟ್ಟು ಸುಮ್ಮನಾಗಿರತ್ನೆ. ಯಾಕೆ ಹೆಂಗ್ ಆಡ್ತಿದ್ದೀನಿ ನೀನು? ಓ ಒಂದ್ ಸಚನೆ ಸಚನೆ ರಾತ್ರಿ ಬೆಳಗಾನ ನಿದ್ದೆ ಕೊಟ್ಟಿಲ್ಲ ಕನ್ಸಾವಿತ್ರಕ್ಕೆ. ನನಗೆ ಹೇಳಿ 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 ಸಾಕಾಯ್ತು, ಹಿಂಗೆ ಹೇಳ್ತಾ ಕೂತವಳೆ. ಯಾರು ಸತ್ತೋಗಿದ್ದಾರೆ, ನೆಕ್ ಬಿದ್ದೋಗಿದ್ದಾರೆ ಅನ್ಕೋಬೇಕು, ಹಂಗಿರ್ತಾ ಕೂತವಳೆ. ಅಕ್ಕ ನನ್ನ ಮಗ ಕಣ್ಣೀರು ಹಾಕೊಂಡು ಹೋದ ಕನಕ, ನನ್ನ ಮಗ ಕಣ್ಣೀರು ಹಾಕೊಂಡು ಹೋದ. ನಾನು ಹೆಂಗಕ್ಕ ತಡಿಯಣಿ? ಸುಮ್ಮನೀರು ಏನಾಗಿದ್ದದ ಈಗ? ಬತ್ತ ಸುಮ್ಕಿರ ಅವಳು ಸಿಗಕಂಟ ತೊಡಗಲ್ ಮುಡ ಸಿಗಕಂಟ ಇಸ್ಕೊತಾರೆ, ಆಮೇಲೆ ಕಳಿಸ್ತಾರೆ. ಅವನಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ನಾನೇ ಫೋನ್ ಮಾಡಿದೆ, ಅವನಿಗೆ ಹೆಸರು ಹೇಳಿಲ್ಲ ನಾನು. ನಾನು ಯಾರೋ ನಂಗೆ ಮಾತಾಡ್ದೆ ಅಂತ ಅವಳು ಬಾಯಲ್ಲಿ ಬಂದಾಗ ಅವರೇ ಉಗ್ದಿ ಉಪ್ಪಾಕಿ ಅವಳಿಗೆ ಇನ್ನೊಂದು ಶಿಕ್ಷೆ ಕೊಡ್ತಾರೆ ಜಾಸ್ತಿಯೇ. ಇವನ್ನ ಬುಟ್ಟಿ ಕಳಿಸ್ತಾರೆ. ಸುಮ್ಮನಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅದೆಲ್ಲ ಸೌಕರ್ಯನೂ ಇರ್ತದಕ್ಕ ಸುಮ್ಕಿರಕ. ಊಟ ತಿಂಡಿ ನಾಷ್ಟ ಎಲ್ಲ ಕೊಡ್ತಾರಕ್ಕ ಸುಮ್ಕಿರು. ಏ ಕೊಡ್ತಾನೆ ಇದ್ದಾರ, ಎಲ್ಲಾನು ಕೊಟ್ಟಾರತಕ್ಕ ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಓ ನೀನು ಹಿಂಗೆ ಹತ್ಕೊಂಡು ಕರ್ಕೊಂಡು ಕುತ್ಕೊಂಡ್ರೆ ಸರಿ ಬಂದದ ನೋಡಿ. ತಾಯಕದೆ ತಾಯಕ್ನ ಹೋದ್ಮೇಲೆ ಒಬ್ಳೆ ಇದೆಯಾ ಮನೇಲಿ? ಒಬ್ಳೆ ಇದೆಯಾಕ? ಅಲ್ಲಕ್ಕ ಸಾವಿತ್ರಕ್ಕ, ಹೊಟ್ಟೆಲ್ ಹುಟ್ಟು ಮಕ್ಳು ಹಿಂಗೆ ಬುದ್ಧಿ ಕಲ್ತ್ಕೊಂಡಾಗ ಯಾರೇನು ಮಾಡಕ್ಕಾಗ್ತದ ಸಾವಿತ್ರಕ್ಕ? ನನ್ನ ಮಗ ಅಷ್ಟೇ ಅದಾಗ ಸಾಕದ್ನಲ್ಲ ಅಕ್ಕ ಮಕ್ಕಳನ್ನ. ಅಯ್ಯೋ ಮಕ್ಕಳನ್ನ ಕೆಳಗೆ ಇಳಿಸ್ದಂಗೆ ಸಾಕ್ತಾ ಇವತ್ತು ಮಕ್ಕಳೇಯ.
ಮಕ್ಳ ದ್ವೇಷ ಸಾಧಿಸ್ತವೆ ಅಂದ್ರೆ ನನ್ನ ಮಗನ್ನ. ಕುತ್ಕಡೆ ಬಾಯಿ ಮುಚ್ಕೊಂಡು ಮಗ, ಸುಮ್ಮನೆ ಮಾತಾಡ್ಬೇಡ. ಏನು ಉಪ್ಪರಿಗೆ ಮೇಲೆ ಕುಣ್ಸಿದಾಕತ್ ಬಿಡು ನಿನ್ನ ಮಗ. ನಿನ್ನ ಮಗ ಎಷ್ಟು ಮಟ್ಟ ಸಾಕಿದ ಸಲ್ವಿದ ಅಂತ ನಾನು ನೋಡೀನಿ. ನಾನು ಎಲ್ಗೂ ಹೋಗಿದ್ರೆ ಇಲ್ಲೇ ಇದ್ದೆ. ಸುಮ್ಮನೆ ಕುತ್ಕೋ. ಅವಳಾಗಿರೋದಕ್ಕೆ ಹೊಡೆದಾಡೋಳು ಎಷ್ಟು ದಿವಸವ, ಎಷ್ಟು ದಿವಸ ಅಂತ ಹೊಡೆದಾಡಳ್ನೆ ಅವ್ಳ ತಾನೇ. ಅವಳ್ದು ಏನು ತಪ್ಪಿದ್ದದು? ತಪ್ಪಿದ್ದದ? ನನ್ನ ಗಂಡ ನಾಲ್ಕರಂತೆ ಬದುಕದ ಬಾಳದ ಅನ್ಕೊಂಡ ಹೆಣ್ಣು ಏನೋ ಒಂದ ದುಡ್ಡು ಕಾಸು ಹೊಂದ್ಕೊಂಡು ಹೆಂಗೋ ಹೋಟ್ಲು ಓಪನ್ ಮಾಡ್ಕೊಂಡು ಹೆಂಗೋ ಮಾಡ್ಕೊ ಬೈತಿರಲ್ಲ ಹೋಗೋಣ. ಇವ್ನಿಗೆ ಯಾಕೆ ಬೇಕಾಗಿತ್ತು ಈ ವಯಸ್ಸಲ್ಲಿ ಇವೆಲ್ಲವೇ ಬೇಕಾ ಇವ್ನಿಗೆ? ಮಕ್ಳು ಮೊಮ್ಮಕ್ಳು ಕಂಡಿರೋನ್ಗೆ ಯಾರ ಫೋನ್ ಮಾಡ್ಬಿಟ್ರಂತ ಇವ್ನು ಮಾತಾಡ್ಬಿಟ್ನಂತ ಯಾಕೆ ಮಾತಾಡ್ಬೇಕಾಗಿತ್ತು? ಕಟ್ ಮಾಡ್ಬೇಕಾಗಿತ್ತು. ಆ ಕಟ್ ಮಾಡ್ಬಿಟ್ಟು ನಾವು ಆ ಊರಲ್ಲೆಲ್ಲ ಬುಡಿ ನಮ್ಮ ಮಾತಾಡೋಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಇರ್ಬೇಕಾಗಿತ್ತು. ನೀವು ಇತ್ತಿನ ಮಾಡೋದು, ಅವಳು ಅತ್ತಿನ ಮಾಡೋದು ಇವೆಲ್ಲ ಯಾಕೆ ಬೇಕಾಗಿತ್ತು? ಏನು ಇಲ್ದಾನೆ ಸುಮ್ಮನೆ ಇವ್ನು ಮಾತಾಡ್ದಾನೆ ಮುಟ್ತಾನೆ ಮಾಡ್ಬಿಟ್ಟಿದ್ಲ ಅವಳು. ಸುಮ್ಮನೆ ಕೂತ್ಕೋ. ಅದೇನು ಅದು ಎಲ್ಲ ಗೊತ್ತಾಯ್ತು. ಸುಮ್ಮನೆ ಅವಳು ಸಿಗ್ಲಿ ಹೊಸಿಯ. ಒಳ್ಳೇದು ಕೆಟ್ಟದೇದು ಸರಿ ಯಾವ್ದು ತಪ್ಪು ಯಾವ್ದು ತಿಳ್ಕೊಂಡು ಪೊಲೀಸ್ತಾರೆ ಬುಟ್ಟಿ ಕಳಿಸ್ತಾರಪ್ಪ. ನಿಮ್ದೇನು ತಪ್ಪಿಲ್ಲ ಅಂದ್ರೆ ಅದಕ್ಕೆ ಕತಿಯ ನೀನು ಹತ್ಕೊಂಡು ಹತ್ಕೊಂಡು ನಮ್ ಕಿವಿಯಾಗ ತೂತ್ ಮಾಡಿಯೇ. ಅಯ್ಯೋ ಅಕ್ಕ, ನನ್ನ ಮಗ ಬಾಟೆ ಹೆಸ್ರು ಉಡ್ಬೇಕು ಅಂದಾಕ ಸಾವಿತ್ರಕ್ಕ ನನಗೆ ಹೊಟ್ಟೆ ಉರಿತದೆ. ಅವತ್ತು ಉಪ್ಪೆಸ್ರದೇ ಅಂದ್ಲು ತೊಡಗಾಲಿ ರಶ್ಮಿ. ಉಪ್ಪೆಸ್ರದೇ ಕಣಜ್ಜಿ ಅಂದ್ಲ. ನನಗೆ ಗೊತ್ತಲ್ಲ ನನ್ನ ಮಗ ಉಪ್ಪೆಸ್ರು ಉಣ್ಣಕ್ಕಿಲ್ಲ ಅಂದ್ಬಿಟ್ಟು. ಅದಕ್ಕೆ ಒಂಚೂರು ಟೊಮೆಟೊ ಗೊಜ್ಜ ಕೆದಿ ಕೊಡವ ಅಂದೆ. ಕೆದಿ ಕೊಟ್ಲು. ನಾನು ಅತ್ತಾಗ ಹೋದಕ್ಷಣ ಇತ್ತ ಪಿಟ್ಟಿಂಗ್ ಇಟ್ಟವಳೆ. ಅಲ್ಲೋಗಿ ನೋಡಿದ್ರಕ್ಕ ಟೊಮೆಟೊ ಗೊಜ್ಜಲ್ಲಿ ಯಾಯ್ತು ನಾನು ಉಣ್ಣಿಲ್ಲ ಕನಕ, ಉಣ್ಣಕ್ಕಾಯ್ತಿಲ್ಲ ಕಣವ. ನಾಳೆಗೆ ಬಾಡ್ನೆ ಹೆಸ್ರು ಮಾಡಿಸ್ಕೊತಾಕ ಬಾ, ಇಲ್ಲಾಂದ್ರೆ ಬಾಡ್ನೆ ತಂದ್ಕೊಡು, ಇಲ್ಲೇ ಮಾಡ್ಕೊ ಉಣ್ತೀನಿ ಅಂದಕದಕ್ಕ. ಬಾಡ್ನೆ ಹೆಸ್ರಾರು ಉಣ್ಕೊ ಹೋಗಿದ್ರೆ ನನಗೆ ಎಷ್ಟೋ ಸಮಾಧಾನ ಆಗೋದು. ನಿಜಕ್ಕೂ ಹೊಸಿ ಬೇಜಾರಾಯ್ತಿಲ್ಲ ಕನಕ. ನನ್ನ ಮಗ ಬಾಡ್ ತರ್ಸ್ಕೊಡವ ಅಂದ್ಬಿಟ್ಟು ಹೋದ್ನಲ್ಲ ಅಂದ್ಬಿಟ್ಟು ನನಗೆ ಹೊಸಿ ಬೇಜಾರಾಯ್ತಿಲ್ಲ ಕಣ ಸಾವಿತ್ರಕ್ಕ. ನನ್ನ ಮಗ ಬಾಡ್ನೆ ಹೆಸ್ರು ಉಣ್ಕೊ ಹೊಟ್ಟೋಗಿದ್ರೆ ನಂಗೆ ಸಮಾಧಾನ ಆಗೋದು ಕಣ ಸಾವಿತ್ರಕ್ಕ. ಮನೆ ಜನ ಎಲ್ಲ ಸೇರ್ಕೊಂಡು ಪಿಳನ್ ಮಾಡಿ ನನ್ನ ಮಗನ್ನ ಜೈಲ್ಗೆ ಹಾಕ್ಸ್ಬಿಟ್ರಲ್ಲ ಅಕ್ಕ. ಹೊಟ್ಟೆಲ್ ಹುಡ್ತ ಮಗನೇ ಈ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿತ್ತಿಲ್ಲ ಕನಕ. ಯಾರು ತಾರಿ ಹೆಂಗ ಅನ್ಸದಕ್ಕ. ಕಲ್ರು ಹಿಡ್ಕೊಡಂಗೆ ಹಿಡ್ಕೊಟ್ನಲ್ಲಕ್ಕ ಇವನು ತೊಡಗಲ್ಲ ಮಾದೇವ. ನಾ ಕಕ್ಸರವ ಕಲೀಲಿ ಅಂದ್ಬಿಟ್ಟು ಕಲ್ಸಿದ್ರೆ ಇವರು ಹಿಂಗಕ್ಕ ಬುದ್ಧಿ ಕಲಿಯೋದು. ಅಕ್ಕ ತಪ್ಪು ಯಾರು ಮಾಡಿದ್ರೇನು ತಪ್ಪು ತಪ್ಪೇ ಕನಕ. ಅವನು ಏನು ಸರಿಯಾಗಿ ಮಾಡನಕ ಸುಮ್ಕಿರು. ಮಾದೇವನ್ ಯಾಕೆ ನೀನು ಮಾತಾಡಿಯ ನೀನು? ಮಾದೇವನ್ ಯಾಕೆ ಬುದ್ಧಿ ನೀನು? ಸುಮ್ ಕೂತ್ಕೋ, ಅವ್ನು ಸರಿಯಾಗೆ ಮಾಡಾನೆ. ಅಪ್ಪನ ಗುರ್ತು ಮಗ ಆಗಿರ್ಕ ಅಪ್ಪನ ಗುರ್ತು ಕೆಲಸನೇ ಮಾಡಾನೆ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಅಲ್ಲ ಕನಕ, ತಪ್ಪು ಯಾರು ಮಾಡಿದ್ರೆ ತಪ್ಪು ತಪ್ಪೆ ತಾನೇ. ಸುಮ್ ಕೂತ್ಕೋ. ಇಲ್ಲ ಇಲ್ಲ ಬಿಟ್ಬಿಡ್ಬೇಕಾಗಿತ್ತು. ಅವನು ಮಾಡಿದ್ ಮಾಡ್ಕೊಂತ ಇವತ್ತು ಅವ್ ಹೆಣ್ಣು ಎಷ್ಟು ಅಯ್ಯೋ ಅಪ್ಪ ಅಂತ ಅದು ಎಷ್ಟು ಕಣ್ಣೀರು ಹಾಕಿರೋದು ಅದು ಸಾಪ ತಟ್ಟಬೇಕ ಸುಮ್ಕಿರ್ ನಿನ್ನ ಮಗನಿಗೆ. ಆಗೋಸಿ ದಿವಸ ಊರ್ಮಿಳನ್ ಮಾಡ್ಕೊಂಡು ಹೊಟ್ಟೆ ಉರ್ಸ್ತಾ. ಈಗ ನೋಡೋದು ಈಗ ಹಿಂಗೆ ಯಾವಳಾಗಿರೋದಕ್ಕೆ ಪಾಪ ತಡ್ಕೊಂಡು ಅವಳೆ ಇನ್ನುವೆ. ಬೇರೆಯವರಾಗಿದ್ರೆ ಅದೇನು ಕತೆ ಆಗೋದು ಅಂತ ಇರ್ತಿ ಚಿಂದಂತ ಇರ್ತಿ. ಅವಳಿಗಿಂತ ಬೇಕಾ? ಅವಳಿಗಿಂತ ಬೇಕಲ್ಲ ನಿನ್ನ ಮಗನಿಗೆ? ತಿರ್ಗಾ ಮಾತಾಡ್ತೀಯ ಮಾತಾ. ಮಗ ಮಾಡಿದ್ರೆ ತಪ್ಪ ಕಾಣ್ತಾನೆ ಇಲ್ಲ ನಿನಗೆ ಅಲ್ವಾ? ತಪ್ಪು ಅಂತ ಹೇಳ್ತೇನೆ ಇಲ್ಲ ನೋಡಿ ನೀನು. ಥೂ, ಗುರ್ಸಟ್ಟಿದಾರೆಗಿದ್ರೆ ಯಾಕಕ್ಕ ಯಾಕಕ್ಕ ಒಂದು ದಿವಸ ನನ್ನ ಮಗನ ಕುಟ್ ನಗ್ ನಗಿತಾ ಮಾತಾಡ್ಲಿಲ್ಲ. ಎಷ್ಟೊಂದಲ್ಲೂ ಮಗನ ಊದಿಸ್ಕೊಂಡು ಗಂಟಾಗ ಕುತ್ಕತ್ತಿದ್ಲು. ಎತ್ ಗಂಡ ಕುಟ್ಟೆ ನಗ್ನಗಿತಾ ಮಾತಾಡ್ತಿದ್ಲ ಅವಳು. ಅವಳು ನಗ್ನಗಿತಾ ಮಾತಾಡಿದ್ರೆ ಅದೇ ಕಕ್ಕ ನನ್ನ ಮಗ ಹಂಗೆ ಇನ್ನೊಂದೇನೋ ಸವಾಸ ಮಾಡ್ತಿದ್ದ.
ಒಂದ್ ದಿವಸ ನಗ್ನಗಿತ ಮಾತಾಡ್ತಿದ್ದಿಲ್ಲ, ಕಾಸು ಕೊಟ್ಟು ನಗ್ನಗಿತ ಇರೋಳು, ಇಲ್ಲ ಮಕನ ಊದಿಸ್ಕೊಂಡು ಕುತ್ಕೊಳ್ಳೋಳು. ನಾನು ಕೂಡಲೇ ಎಷ್ಟೋ ಸತಿ ಹೇಳ್ಕೊಂಡು ಹತ್ತು ಬಿಟ್ಟದ ನನ್ನ ಮಗ. ಅಯ್ಯೋ ಅಯ್ಯೋ ಮಗುವೇ, ಏನು ಎಳೆ ಮಗ, ಕುತ್ಕಡೆ ಬಾಯಿ ಮುಚ್ಕೊಂಡು. ನೀ ನಂಗೆ ಸದ್ರ ಕೊಟ್ಟಿ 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 ಕತೆ ತಲೆ ಮೇಲೆ ಕತ್ ಕುಣ್ಸ್ಕೊಂಡಿರೋದು ನೀನು. ಎಲ್ಲಾರೇ ತಪ್ಪು ಮಾಡಿದಾಗ ಚಂದಾಗಿ ಉಕ್ತಿ ಉಪ್ಪು ಹಾಕ್ಬಿಟ್ಟಿದ್ರೆ ನೀನೇ ಯಾಕೆ ನೀನು ತಪ್ಪು ಮಾಡ್ತಿದ್ದೆ? ಏನು ಮಾಡಿದ್ರು ಪರವಹಿಸ್ಕೊಂಡು ಪರವಹಿಸ್ಕೊಂಡು ನಿಂತ್ಕತಿ ಮಗ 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 ಅನ್ಕೊಂಡು. ಸುಮ್ ಕೂತ್ಕೋ, ಇರೋದು ಮಾತಾಡ್ಬೇಕು, ಇಲ್ದೋದ್ ಬೊಗ್ಳು ಬರ್ದು ಕಣ್ಣೆ. ಏನೇ ಆದ್ರೂ ಅನ್ನ ಉಣ ಬಾಯ್ಲಿ, ಅದೇನೋ ಇನ್ನೊಂದೇನೋ ತಿನ್ನಂಗೆ ಮಾತಾಡ್ಬಾರ್ದು, ನ್ಯಾಯವಾಗಿ ಮಾತಾಡೋದು ಕಲಿಬೇಕು. ಓಹೋ ಅಣ್ಣ ಪಾಪ ಅವೆಣ್ಣು ಸುಮ್ಮನೆ ಕಿಲ್ದೋದ್ ಮಾತಾಡಿಯೇ. ಕೆಂಪೆ ಇಂಥ ಸೊಸೆ ಯಾರಿಗೂ ಸಿಗಕ್ಕಿಲ್ಲ. ನೀ ನಿಮ್ಮ ಮನೇಲಿ ಇವು ಅವಳಾಗಿರೋದಕ್ಕೆ ಇಷ್ಟು ವರ್ಷ ಬಾಟ ಮಾಡೋಳೆ, ಬೇರೆದಾಗಿರೋ ಒಂದು ಗಳಿಗೂ ಇರ್ತಿದ್ದಿಲ್ಲ. ನೀನು ನೋಡ್ತಾನೆ, ನಿನ್ನ ಮಗ ನೋಡ್ತಾನೆ ತಡ್ಕೊಂಡು ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ ನೀನು. ಓಹೋ ತಿರ್ಗಾ ಮಾತಾಡ್ತಾಳೆ ಮಾತಾ, ತಿರ್ಗಾ ನನಗೆ ಬೈತಿಯಲ್ದೆ ಯಾಕ ನೀನು? ಸಾಯ್ತ್ರಕ ನಡೀಲಿ, ಹೋಗೋದ್ ನಡಿ, ಹೋಯ್ತೀನಿ ಕನಕ ನಾನು, ಇರಕ್ಕಿಲ್ಲ ಕನಕ ನಾನು. ಅಯ್ಯಪ್ಪ ಈ ಹೊಟ್ಟೆಲ್ ತರ್ಕೊಂಡು ಇರಕ್ಕಿಲ್ಲ ನಾನು, ಹೋಯ್ತೀನಿ ನಮ್ಮೂರಿಗೆ ಹೋಯ್ತೀನಿ, ಇರಕ್ಕಿಲ್ಲ ಇರಕ್ಕಿಲ್ಲ ನಾನು. ಅವ್ವ ಇವಳು ಇವು ಕಿವಿ ನೋವು ಬಂದ್ಬಿಡ್ತದೆ ಅಷ್ಟೇ. ನಾನೇನೋ ವೈದ ಅಷ್ಟೊಂದು ಕರೀತು ಬಾಜಿ ಬಾಜಿ ಅಂತ ಹೋಗ್ಬೇಕಲ್ಲ ನಾನು. ಅಯ್ಯೋ ತಡೋತಾಗ ನಾನು ತಂಗಿ ಬಿಟ್ಟು ಹೋಗ್ಬೇಕಂತ ನಾನು ಉಳ್ಕೊಂಡಿರೋದಕ್ಕೆ ನಾನು ಕಿವಿ ನೋವು ಬರ್ತದೆ. ನೀನು ಅತ್ತಿ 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 ಈಗ ಇದು ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ ಹೋಗೋಣ ಹೇಳಿಗ. ಅಯ್ಯೋ ಅಕ್ಕ ಅಳಕಿಲಕ್ಕ ಸುಮ್ಕಿದ್ದೆ, ನನ್ನ ಮನ್ಸಲ್ಲಿ ಎಷ್ಟು ನೋವು ತುಂಬ್ಕೊಂಡಿದ್ದಾನೆ ಅಕ್ಕ, ನಿನ್ಗೆ ಗೊತ್ತಾಗಕ್ಕಿಲ್ವ ಅಕ್ಕ ನಿನ್ಗೆ? ನನ್ನ ಮನ್ಸಲ್ಲಿ ನೋವು ನಾನು ಯಾರು ಕೊಟ್ಟು ಹೇಳ್ಕೊಳ್ಳನ್ನಿ ಅಕ್ಕ? ಓ ಸಾಯ್ತ್ರಕ್ಕ ನಡಿ ನಡಿ ಹೋಗದ. ಇಲ್ಲ ಕತೆ ಇವನು ಇವಳು ನಿಮ್ದಾಗ ನಿದ್ದೆ ಕೊಡಕ್ಕಿಲ್ಲ, ಬೆಳಗಾನ ನಿದ್ದೆ ಕೊಟ್ಟಿಲ್ಲ. ನಡಿ, ನಂಗೆ ಹಾಕಿಲ್ಲ ಕತೆ ನನಗೆ. ನಾನೇ ನನ್ನ ತಂಗಿ ಬಿಟ್ಟು ಹೋಗ್ಬಾರ್ದು ಅನ್ಕೊಂಡ ಇರೋದಕ್ಕೆ ಇವಳು ನಾಟಕ ಆಡ್ತಾಳೆ ನಾಟಕ. ನಡಿಗ. ಅಯ್ಯೋ ಅಳಕ್ಕೆ ಸುಮ್ನಿರಕ ಸುಮ್ಕಿರು. ಅದೇನು ಸುಮ್ನಿರಕ, ಅವ್ಳು ಸಿಗ್ಲಿ, ಅವ್ಳು ಸಿಕ್ಕಿದ ಮೇಲೆ ಬಿಟ್ಟು ಕಳಿಸ್ತಾರೆ ಸುಮ್ಕಿರು. ಇವನೇನು ತಪ್ಪು ಮಾಡಿಲ್ಲ ಅಂದಿದ್ರೆ ಅವರೇ ಹೋಗಿ ಬಿಟ್ಬಿಟ್ಟು ಕಳಿಸ್ತಾರೆ. ಬತ್ತನ್ ಸುಮ್ಕಿರು, ನಿನ್ನ ಮಗ ತಲೆ ಕೆಡ್ಸ್ಕೊಂಡಿಯೇ ಸುಮ್ಕಿರು, ಅವ್ಳು ಸಿಗಕಂಟ ಇನ್ನೇನ್ ಮಾಡಿಯೇ? ಆ ಗುರ್ಸಟ್ಟಿ ಸಿಕ್ಬಿಟ್ರೆ ಯಾಕೆ ಕುಡ್ದ್ರೆ ಕಿತ್ತೋಗಿ ನಾನು ಮಾಡಿನಿಲ್ಲ ಅಂದ್ರೆ ಮಾತ್ರ ಅಕ್ಕ ಅದೇ ಸುಮ್ಮನೆ ಹಿಂಗೆ ಅಮ್ಮನೆ ಅಲ್ಲ ಕರಕ ಸಿಗ್ಬೇಕು ಕರಕ ನನ್ನ ಕೈಗೆ ಆ ಮುಂಡೆ, ಆ ಮುಂಡೆ ಗಾಚಾರ ಗಾಳಿ ಅಂತ ತೆಗೆದು ಬಿಡ್ತೀನಿ ಗುರ್ಸಟ್ಟಿಯ. ನಾನು ಸುಮ್ಮನೆ ಬಿಡಕ್ಕಿಲ್ಲ ಕನಕ ನಾನು. ಸಿಗ್ಲಿ ಸುಮ್ಕಿರು, ಆಮೇಲೆ ಇಳಿಸು ಗಾಳಿಗಾರ ತೆಗಿವೆ, ನಾವೇನ್ ಸುಮ್ಮನೆ ಬಿಟ್ಟವ? ಕಾಯ್ತಾ ಕುಂತ ನನ್ನ ಮಗ ಸರಿಯಾಗಿ ಮಾಡ್ತಾನೆ, ಅವಳಿಗೆ ಸಿಗ್ಬೇಕು ಲೋಪರ್ ಮುಂಡೆ. ಥೂ, ಅವಳ ಬಾಯಲ್ಲಿ ಬೆಂಕಿ ಸೂರ್ಯ, ಅವಳ ಬಾಯಲ್ಲಿ ಮುಣ್ಣ ಸೂರ್ಯ. ಆ ಮುಂಡೆಯ ಲೋಪರ್ ಮುಂಡೆಯಿಂದ ನಮ್ಮ ಮನೆ ಮಾನ ಮರ್ವಾದೆಲ್ಲ ಹೆಕ್ಕೊಟ್ಟೋಯ್ತು ಕನಕೋ. ಸಿಗ್ಲಿ ಅಂತ ಕಾಯ್ತಾವನೆ ಸುಮ್ಕಿರು, ತಲೆ ಕೆಡ್ಸ್ಕೊಂಡು ನೀನು ಹೋಗಿ ಎದ್ದಿ ಕೈಗಾಲ್ ಮಕ್ಕ ತಗೋ ಊಟ ಮಾಡೋಕು ತಾಯಕ್ಕೂ ಯಾಕೆ ತಲೆ ತಿಂದಿಯೇ? ಯಾವ ಊಟನೂ ಬೇಡ ಏನು ಬೇಡ ಕನಕ ನನಗೆ. ಎದ್ದಿ ನಡಿನೇ ಊಟ ಮಾಡು, ಬಾಯಿ ಮುಚ್ಕೊಂಡು. ಇನ್ನೊತ್ತರು ಮಾತ್ರ ನಾನು ಇನ್ನೊಂದು ಗಳಿಗೆ ಹೊತ್ಕೊಂಡು ಕುತ್ಕೊಂಡ್ರು ನಾನಂತೂ ಇದಕ್ಕೆ ನಾನು ಹೊಂಟೋಯ್ತೀನಿ ನಾನು. ಸುಮ್ನಿರಕ ಇನ್ನು ಹೇಳಕ್ಕಿಲ್ಲ ಕನಕ, ಇನ್ನು ಹೇಳಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.